ಪಂಚಾಯಿತಿಯಲ್ಲಿ ಎರಡನೇ ಸುದ್ದಿಯನ್ನು ನಿಮಗೆ ತೋರಿಸ್ತೀನಿ. ಪಾದಯಾತ್ರೆಗೆ ಸಜ್ಜಾಗ್ತಾ ಇದೆ ಅಂತೆ ಬಿಜೆಪಿ ಪಾಳೆಯ. ಕಮಲಪಾಳೆಯ ಒಂದು ಪಾದಯಾತ್ರೆಗೆ ಸಜ್ಜಾಗ್ತಾ ಇದೆ ಮುಖ್ಯಮಂತ್ರಿ siddaramaiah ವಿರುದ್ಧ. ಮುಖ್ಯಮಂತ್ರಿ siddaramaiah ರಾಜೀನಾಮೆಗೆ ಆಗ್ರಹಿಸಿ ಸದನದ ಬಾವಿಗೆ ಇಳಿದು ಪ್ರತಿಭಟನೆಯನ್ನು ಮಾಡಿದ್ರು. ಆದರೆ ಸದನದ ಬಾವಿಯಲ್ಲಿ ಬಿಜೆಪಿಯವರು ಇದ್ದಂತಹ ಸಂದರ್ಭದಲ್ಲಿ ಸ್ಪೀಕರ್ ಕಾಗೇರಿ ಅವರು ಸದನದ ಒಳಗಡೆ ಯಾವಾಗ ಪ್ರವಾಹ ಪರಿಸ್ಥಿತಿಯ ಬಗ್ಗೆ, ನೆರೆ ಹಾವಳಿಯ ಬಗ್ಗೆ ಚರ್ಚೆಗೆ ಅವಕಾಶ ಮಾಡಿಕೊಟ್ರು, ಇನ್ನು ನಾವು ಬಾವಿಯಲ್ಲಿ ಕುಳಿತಿದ್ರೆ ಇವರೆಲ್ಲರೂ ಕೂಡ ಸೇರಿ ಈ ಪ್ರವಾಹದ ಬಗ್ಗೆ ಮಾತನಾಡಿ ಪ್ರತಿಪಕ್ಷಕ್ಕೆ ಯಾವುದೇ ಜವಾಬ್ದಾರಿ ಇಲ್ಲ ಅನ್ನುವಂಥ ರೀತಿಯಲ್ಲಿ ನಮ್ಮನ್ನು ಬಿಂಬಿಸಿಬಿಡ್ತಾರೆ ಅನ್ನುವಂತಹ ಕಾರಣಕ್ಕಾಗಿಯೇ ಆ ಒಂದು ಧರಣಿಯನ್ನು ಕೈ ಬಿಟ್ಟಿದ್ರು. ಈಗ ಮೂಡ ವಿರುದ್ಧದ ಹೋರಾಟವನ್ನ ತೀವ್ರ ಸ್ವರೂಪಕ್ಕೆ ತೆಗೆದುಕೊಂಡು ಹೋಗಬೇಕು ಅನ್ನೋಂಥದ್ದು ಬಿಜೆಪಿಯವರ ಲೆಕ್ಕಾಚಾರ. ಏನೇನೆಲ್ಲ ಲೆಕ್ಕಾಚಾರ ಹಾಕಿದ್ದಾರೆ ಅನ್ನುವಂಥದ್ದನ್ನ ನಿಮಗೆ ತೋರಿಸ್ತೀನಿ. ಹೇಗಿರುತ್ತೆ ಇವರ ಪಾದಯಾತ್ರೆಯ ಸ್ವರೂಪ ಅನ್ನೋದ್ರ ಬಗ್ಗೆಯೂ ಕೂಡ ನಿಮಗೆ ವಿವರವನ್ನ ನೀಡ್ತಾ ಹೋಗ್ತೀನಿ. ಬಹಳ ಮುಖ್ಯವಾಗಿ ಇಲ್ಲಿ cm siddaramaiah ವಿರುದ್ಧ ಬಿಜೆಪಿ ಮತ್ತೊಂದು ಹೋರಾಟವನ್ನು ಕೈಗೆತ್ತಿಕೊಳ್ಬೇಕು ಅಂತೇಳಿ ತೀರ್ಮಾನವನ್ನ ಕೈಗೊಂಡಿದ್ದಾರೆ. ಇದರಲ್ಲಿ ಬಿಜೆಪಿ ಈಗಾಗಲೇ siddaramaiah ನವರ ರಾಜೀನಾಮೆಯನ್ನ ಸದನದ ಒಳಗಡೆ ಕೇಳಿ ಆಗಿದೆ. ಆದರೆ ಸದನದ ಒಳಗಡೆ cm siddaramaiah ಹೇಳಿದ್ದಾರೆ, ನಾನು ಯಾವುದೇ ಕಾರಣಕ್ಕೆ ರಾಜೀನಾಮೆ ಕೊಡುವುದಿಲ್ಲ. ಈಗ ಸಿಎಂ ರಾಜೀನಾಮೆಗೆ ಒತ್ತಾಯಿಸಿ ಸಿಎಂ ಅವರ ಸ್ವಂತ ಊರಲ್ಲೇ ಫೈಟ್ ಮಾಡಬೇಕು ಅನ್ನುವಂಥದ್ದು ಬಿಜೆಪಿಯವರ ಲೆಕ್ಕಾಚಾರ. ಸಿಎಂ ತಮ್ಮ ಪತ್ನಿಯ ಹೆಸರಿನಲ್ಲಿ ಪಡ್ಕೊಂಡಿರುವಂತಹ ಮೂಡಾ ಸೈಟ್ಗಳಿಗೆ ಸಂಬಂಧಪಟ್ಟಂತೆ ಅವ್ರಿಗೇನು ಆಲ್ಟರ್ನೇಟಿವ್ ಸೈಟ್ ಕೊಟ್ಟಿದ್ದಾರೆ ಅಂತೇಳಿ ಬಿಜೆಪಿಯವರು ಆರೋಪ ಮಾಡ್ತಾರೆ. ಮುಖ್ಯಮಂತ್ರಿ ಹೇಳ್ತಿದ್ದಾರೆ ಪರಿಹಾರ ರೂಪದ ಸೈಟ್ಗಳನ್ನು ಸಿಕ್ಕಿರುವಂಥದ್ದು ಅಂತ ಮುಖ್ಯಮಂತ್ರಿಗಳು ಹೇಳ್ತಿದ್ದಾರೆ. ಈ ವಿಚಾರವನ್ನು ಮುಂದಿಟ್ಟುಕೊಂಡು ಹೋರಾಟ ನಡೆಸಿದ್ದಾರೆ. ಮೂಡಾ ಮುಂದೆ ಪ್ರತಿಭಟನೆ ಮಾಡಿರುವಂಥದ್ದು ಆಗೋಯ್ತು. ಮೈಸೂರಿಗೆ ಹೋಗುವಂಥ ವಿಚಾರದಲ್ಲಿ ಏನು ಗೂಡ್ಸ್ ಆಟೋದಲ್ಲಿ ಹೋಗಿದ್ದೇನು ಇದೆಲ್ಲವೂ ಕೂಡ ನಡೆದಿದೆ. ಹಾಗೆಯೇ ರಾಜ್ಯಾಧ್ಯಕ್ಷರು ಮೈಸೂರುವರೆಗೂ ಕೂಡ ಹೋಗಲಿಲ್ಲ, ಮೈಸೂರು ರೋಡ್ನಲ್ಲೇ ತಮ್ಮ ಹೋರಾಟವನ್ನು ಕೈಬಿಟ್ಟರು. ಇದೆಲ್ಲವೂ ಕೂಡ ನಡೆದಿರೋದನ್ನು ನಾವು ನೋಡಿದ್ವಿ. ಆದರೆ ಈಗ ನೇರವಾಗಿ ಮೈಸೂರಿಗೆ ಪಾದಯಾತ್ರೆಯನ್ನು ಮಾಡೋದು ಅಂತ ಹೇಳಿ ತೀರ್ಮಾನಕ್ಕೆ ಬರ್ತಾ ಇದ್ದಾರಂತೆ. ಇನ್ನೂ ಕೂಡ ಕಂಪ್ಲೀಟ್ ಆಗಿ ತೀರ್ಮಾನಕ್ಕೆ ಬಂದಿಲ್ಲ ಅಂತಲೂ ಕೂಡ ಬಿಜೆಪಿಯವರು ಹೇಳ್ತಾ ಇದ್ದಾರೆ. ನಾವು ಈ ಬಗ್ಗೆ ಡಿಸ್ಕಷನ್ ಅನ್ನು ಮಾಡ್ತಾ ಇದ್ದೀವಿ ಅನ್ನೋಂಥ ಮಾತನ್ನು ಕೂಡ ಬಿಜೆಪಿಯವರು ಹೇಳ್ಕೊಳ್ತಾ ಇರೋದು. ಬಿಜೆಪಿಯ ಆಂತರಿಕ ಉನ್ನತ ಮೂಲಗಳ ಮಾಹಿತಿಯ ಪ್ರಕಾರ ಇರುವಂತಹ ವರದಿಯನ್ನು ನಾನು ನಿಮ್ಮ ಮುಂದೆ ಇಡ್ತಾ ಇರುವಂಥದ್ದು. ಮೂಡಾ ಹಗರಣದ ವಿರುದ್ಧ ಬಿಜೆಪಿ 145 ಕಿಲೋಮೀಟರ್ವರೆಗೆ ಪಾದಯಾತ್ರೆಯನ್ನು ಮಾಡಬೇಕು ಅಂತ ಹೇಳಿ siddaramaiah ಅವತ್ತು ಸುಮಾರು 300 ಕಿಲೋಮೀಟರ್ ನಡೆದಿದ್ರಲ್ಲ, ಹಾಗೆಯೇ ಈಗ ಒಂದು 145 ಕಿಲೋಮೀಟರ್ವರೆಗೆ ನಡ್ಕೊಂಡು ಹೋಗಿ ಕಾಂಗ್ರೆಸ್ನ ವಿರುದ್ಧ ಒಂದು ಜನಾಂದೋಲನವನ್ನು ಸೃಷ್ಟಿಸಬೇಕು. ಪಾದಯಾತ್ರೆಗಳ ಉದ್ದೇಶ ಯಾವತ್ತೂ ಕೂಡ ಜನಾಂದೋಲನವನ್ನು ಸೃಷ್ಟಿಸುವಂಥದ್ದು. ಈ ನಿಟ್ಟಿನಲ್ಲಿ ಮತ್ತು ವಿಶೇಷವಾಗಿ JDSನ ತುಂಬ ಸ್ಟ್ರಾಂಗ್ ಹೋಲ್ಡ್ ಆಗಿರುವಂತಹ ಹಳೆ ಮೈಸೂರು ಭಾಗದಲ್ಲಿ ಬಿಜೆಪಿಯವರ ನೇತೃತ್ವದಲ್ಲಿ ಒಂದು ಪಾದಯಾತ್ರೆ ನಡೆದಾಗ ಅದು ಕಮಲ ಅರಳಿಸೋದಕ್ಕೂ ಕೂಡ ಸಹಾಯ ಆಗಬಹುದು ಪಾದಯಾತ್ರೆಯ ಮೂಲಕವಾಗಿ ಹೋಗೋದ್ರಿಂದ ಅನ್ನುವಂಥ ಒಂದು ದೂರದ ಲೆಕ್ಕಾಚಾರ ಕೂಡ ಇದ್ದೇ ಇರುತ್ತೆ. ಬೆಂಗಳೂರಿನಿಂದ ಮೈಸೂರಿಗೆ ಪಾದಯಾತ್ರೆ ಮಾಡೋದಕ್ಕೆ ಈಗ ಬಿಜೆಪಿಯವರು ತೀರ್ಮಾನವನ್ನು ಕೈಗೊಂಡಿದ್ದಾರೆ. ಬಹುತೇಕ ಎಕ್ಸ್ಪ್ರೆಸ್ ವೇನಲ್ಲಿ ಹೋಗ್ಲಿಕ್ಕಿಲ್ಲ ಇವರು, ಏನು ಹಳೆ ರಸ್ತೆ ಏನಿದೆಯಲ್ಲ ಅದೇ ಹೈವೇಲಿ ಹೋಗುವಂತಹ ನಿರೀಕ್ಷೆ ಜಾಸ್ತಿ ಇರುವಂಥದ್ದು. ಬೆಂಗಳೂರಿನ ಮೈಸೂರಿಗೆ ಪಾದಯಾತ್ರೆಯನ್ನು ಮಾಡೋದಕ್ಕೆ ಬಿಜೆಪಿಯವರು ನಿರ್ಧಾರವನ್ನ ಕೈಗೊಂಡಿದ್ದಾರೆ ಅಂತ ಹೇಳಿ, ಮತ್ತು ಈ ಒಂದು ಹೋರಾಟದ ಮೂಲಕವಾಗಿ ಅಧಿವೇಶನದ ಚರ್ಚೆಯ ಬಳಿಕ ಆಗುವಂತಹ ತೀರ್ಮಾನವನ್ನ ನೋಡಿಕೊಂಡು, ಅಂದ್ರೆ ಅಧಿವೇಶನದಲ್ಲಿ ಏನಾದರೂ siddaramaiah ಅದಕ್ಕೆ ಮುಂಚಿತವಾಗಿ ಇದನ್ನೇ ರಾಜೀನಾಮೆ ಕೊಟ್ಟರೆ ಬಿಜೆಪಿಯವರು ಪಾದಯಾತ್ರೆಯ ಕಷ್ಟವನ್ನ ಅನುಭವಿಸೋದಕ್ಕೆ ರೆಡಿ ಇಲ್ಲ. ಅದಕ್ಕಿಂತ ಮೊದಲು ಅವರು ರಾಜೀನಾಮೆ ಕೊಟ್ಟಿಲ್ಲ ಅಂದ್ರೆ ಪಾದಯಾತ್ರೆ ಮಾಡಬೇಕಂತ ಅನಿವಾರ್ಯತೆಯು ಕೂಡ ಸೃಷ್ಟಿ ಆಗಬಹುದು ಅಂತ ಹೇಳುವಂಥದ್ದು ಬಿಜೆಪಿ. ಹಾಗಾಗಿ ಅವರು ಅಧಿಕೃತ ಪಡಿಸ್ತಾ ಇಲ್ಲ. ಇದುವರೆಗೂ ಕೂಡ ಇದರ ಬಗ್ಗೆ ಮಾತನಾಡಿ ಅಂತ ಕೇಳಿದ್ರೆ ಇಲ್ಲ ಇಲ್ಲ ಈಗ ಮಾತಾಡಲ್ಲ, ನಾವು ಇನ್ನೂ ಚರ್ಚೆ ಮಾಡ್ತಾ ಇದ್ದೀವಿ ಅಂತ ಹೇಳ್ಕೊಂಡು ಹೇಳ್ತಾ ಇದ್ದಾರೆ. ಸದನದಲ್ಲೂ ಕೂಡ ಅದಕ್ಕೆ ಪೂರಕವಾದಂಥ ಒಂದು ಸವಾಲಿನ ಸಿಚುವೇಶನ್ ಕ್ರಿಯೇಟ್ ಆಯಿತು ಅಂತ ಹೇಳಿದ್ರೆ, ಹಿಂದೆ siddaramaiah ನವರು ಬಳ್ಳಾರಿ ಪಾದಯಾತ್ರೆ ಬಗ್ಗೆ ನಿಮಗೆ ನಾನು ನೆನಪು ಮಾಡಿಕೊಡೋದಿದ್ರೆ, ಸದನದ ಒಳಗಡೆ ಅವತ್ತು ಏನು ನಡೀತು ಅನ್ನೋದನ್ನ ನಾನು ಅವತ್ತು ಅಲ್ಲಿ ರಿಪೋರ್ಟ್ ಮಾಡಿದ ಪ್ರಕಾರವೂ ಕೂಡ ಆ ಸದನದ ಒಳಗಡೆ ಅವತ್ತು ಒಂದು ಕಡೆಯಿಂದ ಆಡಳಿತ ಪಕ್ಷದಲ್ಲಿದ್ದಂತಹ ಬಿಜೆಪಿಯ ಸದಸ್ಯರು ಎದ್ದು ನಿಂತುಕೊಂಡು ಸವಾಲು ಹಾಕ್ತಾ ಇದ್ದಾಗ, ವಿಶೇಷವಾಗಿ ರೆಡ್ಡಿ ಸೋದರರ ವಿರುದ್ಧ ನಡೆದಂತಹ ಒಂದು ಜಟಾಪಟಿ, ಸದನದ ಬಾವಿಯೊಳಗಡೆ ಇದ್ದಂತಹ ದಿನೇಶ್ ಗುಂಡೂರಾವ್ ಮತ್ತು ಅಲ್ಲಿ ಬಿಜೆಪಿಯ ನಾಯಕರುಗಳ ನಡುವೆ ಒಂದು ಜಟಾಪಟಿ ಶುರುವಾಗುತ್ತೆ. ಅದಕ್ಕೆ ಪ್ರತಿಯಾಗಿ ನಡೆದಂತಹ ಮಾತಿನ ಚಕಮಕಿಯ ನಡುವೆನೇ siddaramaiah ನವರು ಭುಜ ತಟ್ಟಿ ನನ್ನ ಭುಜಬಲದ ಪರೀಕ್ಷೆಯ ಸ್ವರೂಪದಲ್ಲಿ ಅವರು ಹೇಳ್ತಾರೆ ಮತ್ತು ಬಳ್ಳಾರಿಲಿ ಬಂದು ನೋಡ್ಕೊಳ್ತೀವಿ ಇದು ಕೂಡ ಹೇಳ್ತಾರೆ. ಅದರ ಪ್ರಕಾರವಾಗಿ ನಡೆದಿತ್ತು ಅವತ್ತು ಬಳ್ಳಾರಿ ಪಾದಯಾತ್ರೆ. ಅಂಥದ್ದೇನಾದರೂ ಸೀನ್ ಕ್ರಿಯೇಟ್ ಆಯಿತು ಸದನದ ಒಳಗಡೆ ಅಂತ ಹೇಳಿದ್ರೆ ಮೈಸೂರಿಗೆ ಬರ್ತೀವಿ, ನಾವು ಅಲ್ಲೇ ನಿಮ್ಮನ್ನು ನೋಡ್ಕೊಳ್ತೀವಿ ಅಂತ ಹೇಳುವಂಥ ಪಾದಯಾತ್ರೆ ಸವಾಲನ್ನು ಹಾಕಬಹುದು ಬಿಜೆಪಿಯವರು. ಒಂದು ವೇಳೆ ಸಿಎಂ ರಾಜೀನಾಮೆ ಕೊಡದಿದ್ರೆ ಪಾದಯಾತ್ರೆ ನಡೆಸೋದಂತೂ ಫಿಕ್ಸ್. ಇದು ಈಗ ಬಿಜೆಪಿಯವರು ಕೂಡ ಒಂದು ವೇಳೆ siddaramaiah ನವರು ಮೊದಲೇ ಪಾದಯಾತ್ರೆಯನ್ನ ಮಾಡೋದಕ್ಕಿಂತ ಮುಂಚಿತವಾಗಿ ಅವರು ಏನಾದ್ರು ರಾಜೀನಾಮೆ ಕೊಟ್ಟುಬಿಟ್ರೆ ಬಿಜೆಪಿಯವರು ಪಾದಯಾತ್ರೆ ಮಾಡುವಂತಹ ಕಷ್ಟವನ್ನು ತೆಗೆದುಕೊಳ್ಳೋದಕ್ಕೆ ಹೋಗ್ಲಿಕ್ಕಿಲ್ಲ. ಹೀಗಾಗಿ ಬಿಜೆಪಿಯು ಕೂಡ ಈಗ ಪ್ರತಿಪಕ್ಷವಾಗಿ ನಾವು ಸರ್ಕಾರದ ಮೇಲೆ ತೀವ್ರ ಒತ್ತಡವನ್ನ ಹೇರ್ತಾ ಇದ್ದೀವಿ ಅನ್ನೋದನ್ನ ತೋರಿಸ್ಬೇಕಂತ ಅನಿವಾರ್ಯತೆಯಲ್ಲಿ ಬಿಜೆಪಿ ಕೂಡ ಇದೆ. ಸಿಎಂ ರಾಜೀನಾಮೆಗೆ ಆಗ್ರಹಿಸಿ ಬಿಜೆಪಿ ನಾಯಕರು ಇಂಥದ್ದೊಂದು ಪಾದಯಾತ್ರೆಯ ಪ್ಲಾನ್ ಅನ್ನ ರೂಪಿಸ್ತಾ ಇದ್ದಾರೆ. ಅಧಿವೇಶನದ ಬಳಿಕ ಪಾದಯಾತ್ರೆ ದಿನಾಂಕ ಪ್ರಕಟ ಆಗ್ಬೋದು. ಹೇಗೆ ಮಾಡಬೇಕು, ಯಾವ ಸ್ವರೂಪದಲ್ಲಿ ಬೆಂಗಳೂರಿಂದ ಮೈಸೂರಿಗೆ ಹೋಗುವಂಥ ಸಮಯದಲ್ಲಿ ರೂಟ್ ಮ್ಯಾಪ್ ಹೇಗಿರುತ್ತೆ, ಎಲ್ಲೆಲ್ಲಿ ಸ್ಟೇ ಮಾಡಬೇಕು, ಎಲ್ಲೆಲ್ಲಿ ಒಂದು ದೊಡ್ಡ ಸಮಾವೇಶಗಳನ್ನು ನಡೆಸ್ಬೋದು, ಹೇಗೆ siddaramaiah ನವರ ವಿರುದ್ಧ ಹೋರಾಟವನ್ನು ರೂಪಿಸ್ಕೊಳ್ಬೇಕು ಅನ್ನೋದರ ಬಗ್ಗೆಯೂ ಕೂಡ ಈ ಒಂದು ರೂಪುರೇಷೆಯನ್ನು ಮಾಡ್ತಾರೆ. ಇದರ ಒಟ್ಟು ಉದ್ದೇಶ ದೊಡ್ಡ ಮಟ್ಟದಲ್ಲಿ ಮುಖ್ಯಮಂತ್ರಿ siddaramaiah ನವರ ಇಮೇಜ್ ಡ್ಯಾಮೇಜ್ ಮಾಡುವಂತಹ ತಂತ್ರ ಇದಾಗಿದೆ. siddaramaiah ನವರ ಮೊದಲ ಅವಧಿಯಲ್ಲಿ siddaramaiah ನವರ ಇಮೇಜ್ ಡ್ಯಾಮೇಜ್ ಮಾಡುವಂತಹ ತಂತ್ರದ ಭಾಗದಲ್ಲಿ ಬಹಳ ಯಶಸ್ವಿಯಾಗಿ ಬಿಜೆಪಿ ಮಾಡಿದ್ದು ಅವರನ್ನ ಹಿಂದೂ ವಿರೋಧಿ siddaramaiah ಅನ್ನುವಂಥದ್ದನ್ನ ಬಿಂಬಿಸುವ ವಿಚಾರದಲ್ಲಿ. ಆದರೆ ಹಿಂದೂ ವಿರೋಧಿ ಅಂತೇಳಿ ಬಿಂಬಿಸುವಂಥದ್ದು ಒಂದು ಸೈದ್ಧಾಂತಿಕವಾಗಿರುವಂತಹ ವಿಚಾರಗಳಲ್ಲಿ ಇಟ್ಕೊಂಡು ಮಾಡ್ತಾ ಇದ್ರು. ಆದರೆ ಈ ಬಾರಿ siddaramaiah ನವರ ಇಮೇಜ್ ಮೇಲೆ ಎದ್ದಿರುವ ಪ್ರಶ್ನೆಗಳಿದಾವಲ್ಲ, ಇದು siddaramaiah ನವರ ರಾಜಕೀಯದ ಕರಿಯರ್ನಲ್ಲಿ ಇದುವರೆಗೂ ಕೂಡ ಇಂತಹ ಪ್ರಶ್ನೆಗಳು siddaramaiah ನವರ ವಿಚಾರದಲ್ಲಿ ಬಂದಿರಲಿಲ್ಲ. ಭ್ರಷ್ಟಾಚಾರದ ನೇರ ಆರೋಪವನ್ನು siddaramaiah ನವರ ಮೇಲೆ ಹೇರ್ತಾ ಇರುವಂಥದ್ದು ಮತ್ತು ಈ ಕಾರಣಕ್ಕಾಗಿಯೇ siddaramaiah ನವರು ರಾಜೀನಾಮೆಯನ್ನು ಕೊಡಬೇಕು ಅನ್ನುವಂಥ ಒತ್ತಾಯವನ್ನು ಮಾಡ್ತಾರೆ. ಈ ಸ್ವರೂಪದಲ್ಲಿ siddaramaiah ನವರ ಇಮೇಜ್ ಡ್ಯಾಮೇಜ್ ಮಾಡುವಂತಹ ಬಹಳ ದೊಡ್ಡದಾದಂತಹ ತಂತ್ರಗಾರಿಕೆಯನ್ನು ಕೂಡ ಇಲ್ಲಿ ಬಿಜೆಪಿ ಹೆಣಿತಾ ಇರುವಂಥದ್ದು ಸ್ಪಷ್ಟವಾಗಿ ಗೋಚರಿಸ್ತದೆ. ನೋಡಬೇಕು ಹೇಗೆ ನಡೆಯುತ್ತಿರುವ ಪಾದಯಾತ್ರೆ ಅನ್ನುವಂತಹ ಕುತೂಹಲ ಇದ್ದೇ ಇರುವಂಥದ್ದು. ಇದು ಇವತ್ತಿನ ಪಂಚಾಯಿತಿ. ನಮಸ್ಕಾರ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.